ಹಲೋ ಫ್ರೆಂಡ್ಸ್, Student Explore ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, SNQ Quota ಅಂದ್ರೇನು, ಇದು ಯಾರಿಗೆ ಅಪ್ಲೈ ಆಗುತ್ತೆ, ಹೇಗೆ ಅಪ್ಲೈ ಮಾಡುವುದು, ಇದರಿಂದ ನಮಗೇನು ಲಾಭ, ಈ ಎಲ್ಲ ವಿಷಯದ ಬಗ್ಗೆ ತಿಳಿದುಕೊಳ್ಳುತ್ತಾ ಹೋಗೋಣ ಫ್ರೆಂಡ್ಸ್. ಇನ್ನೂ ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. I hope subscribe ಮಾಡಿದಿರಿ ಅಂತ ಅಂದ್ಕೊಂಡಿದ್ದೀನಿ. Let's start the video. SNQ Quota ಅಂದ್ರೇನು ಅಂದರೆ, ಇದು ಪ್ರತಿ ಕಾಲೇಜಲ್ಲೂ ಅಪ್ಲೈ ಆಗುತ್ತೆ. ಟೋಟಲ್ 5% ಮಾತ್ರ ಇರುತ್ತೆ ಫ್ರೆಂಡ್ಸ್. ಫಾರ್ ಎಕ್ಸಾಂಪಲ್, ನೀವು ಒಂದು ಕಾಲೇಜಲ್ಲಿ ಅಡ್ಮಿಷನ್ ಮಾಡಿದಿರಿ. ಆ ಕಾಲೇಜಲ್ಲಿ ನಿಮ್ಮ ರ್ಯಾಂಕ್ ಔಟ್ ಆಫ್ 5 ಒಳಗಿತ್ತು ಮತ್ತು ನಿಮ್ಮ ಆ್ಯನ್ಯುವಲ್ ಇನ್ಕಮ್ 6 ಲ್ಯಾಕ್ಸ್ದೊಳಗೆ ಇತ್ತು ಅಂದರೆ, ಆವಾಗ ಮಾತ್ರ ನಿಮಗೆ SNQ Quota ಸಿಗುತ್ತೆ. ಹಾಗಾದರೆ ಇದು ಹೇಗೆ ಅಪ್ಲೈ ಮಾಡುವುದು? ಇದಕ್ಕೆ ಯಾವುದೇ ಥರ ಸೆಪ್ರೇಟ್ ಹೋಗಿ ಅಪ್ಲಿಕೇಶನ್ ಹಾಕುವ ಒಂದು ಅವಶ್ಯಕತೆ ಇಲ್ಲ. ಆಟೋಮೆಟಿಕಲಿ ನಿಮ್ಮ ರ್ಯಾಂಕ್ ಮತ್ತು ಆ್ಯನ್ಯುವಲ್ ಇನ್ಕಮ್ ಮೇಲೆ ಡಿಪೆಂಡ್ ಆಗುತ್ತೆ. ಹಾಗಾದರೆ ಇದರಿಂದ ನಮಗೇನು ಲಾಭ? ಒಂದು SNQ Quota ಸಿಕ್ತು ಅಂದರೆ ಕೇವಲ 20,000ದಿಂದ 30,000ದೊಳಗೆ ನೀವು ಸೀಟನ್ನು ಪಡೆದುಕೊಳ್ಳಬಹುದಾಗಿದೆ. ಆದರೆ ಕೇವಲ 60ರಿಂದ 70 ಸಾವಿರದೊಳಗೆ ನೀವು 4 ವರ್ಷ ಇಂಜಿನಿಯರಿಂಗ್ ಮುಗಿಸಬಹುದಾಗಿದೆ. ಹಾಗಾದರೆ SNQ ಇಂಪಾರ್ಟೆಂಟಾ ಆರ್ ಕಾಲೇಜ್ ಇಂಪಾರ್ಟೆಂಟಾ? ಇದರ ಬಗ್ಗೆ ಮಾಹಿತಿ ಬೇಕೆಂದರೆ ಕಮೆಂಟ್ ಮಾಡಿ ಹೇಳಿ. ಅದಕ್ಕಾಗಿ ಒಂದು ಸೆಪ್ರೇಟ್ ವಿಡಿಯೋ ಮಾಡೋಣ. ಇದೇ ಥರ ಮುಂದೆ ಬರುವ ಒಂದು ಲೇಟೆಸ್ಟ್ ಅಪ್ಡೇಟ್ಗಾಗಿ ನಮ್ಮ ಚಾನಲನ್ನು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇಷ್ಟವಾದರೆ ಒಂದು ಲೈಕ್ ಕೊಡಿ. ನಮಸ್ತೆ ಫ್ರೆಂಡ್ಸ್, ಮುಂದಿನ ವಿಡಿಯೋದಲ್ಲಿ ಸಿಗೋಣ.